Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ H V ಸಾವಿತ್ರಮ್ಮ ಅವರ ಪಶ್ಚಾತ್ತಾಪ ಕಥೆ. ಪ್ರಸ್ತುತಿ Dr ಸುಬ್ರಹ್ಮಣ್ಯ C ಕುಂದೂರು.
ಮೊದಲ ತಲೆಮಾರಿನ ಅಪರೂಪದ ಕತೆಗಳನ್ನು ಬರೆದ ಕತೆಗಾರ್ತಿ ಹೆಬ್ಬಾಳಲು ವೆಂಪನೂರು ಸಾವಿತ್ರಮ್ಮ. ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ. ತಂದೆ ರಾಮರಾವ್, ತಾಯಿ ಮೀನಾಕ್ಷಮ್ಮ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮೈಸೂರು ಮಹಾರಾಣಿ ಕಾಲೇಜಿನಿಂದ ಬಿ ಎ ಪದವಿಯನ್ನು ಪಡೆದು ಚಿನ್ನದ ಪದಕವನ್ನು ಪಡೆದ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆ ಇವರದ್ದು. ಸರಿದ ನೆರಳು, ಪ್ರತೀಕ್ಷೆ ಇವರ ಮುಖ್ಯ ಕಥಾ ಸಂಕಲನಗಳು. ಸ್ವತಂತ್ರ ಪೂರ್ವ ಕಾಲಮಾನದ ಮಹಿಳೆಯರ ಸಮಸ್ಯೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಸ್ತ್ರೀ ಸಂವೇದನೆಯನ್ನು ತೀವ್ರವಾಗಿ ಯೋಚನೆಗೆ ಒಳಗು ಮಾಡಿದ ಕತೆಗಾರ್ತಿ H V ಸಾವಿತ್ರಮ್ಮ ಅವರು. ಸಾವಿತ್ರಮ್ಮನ ಕತೆಗಳು ಮುಖ್ಯವಾಗಿ ವಸಾಹತುಶಾಹಿಯ ಧೋರಣೆಯ ಪ್ರಭಾವ, ಗಾಂಧಿ ಮತ್ತು ಟ್ಯಾಗೋರರ ಹೋರಾಟ, ಬರಹದ ಪ್ರಭಾವವಿದೆ. ಸ್ವತಂತ್ರ ಹೋರಾಟಕ್ಕೆ ಈ ನೆಲದ ಜನರು ಒಳಗೊಂಡ ಬಗೆ, ಅದರಲ್ಲೂ ಮಹಿಳೆಯರ ಲೋಕವು ಹೋರಾಟದ ವಿವಿಧ ಆಯಾಮಗಳಿಗೆ ನೀಡಿದ ಪ್ರತಿಕ್ರಿಯೆಯನ್ನು ಇವರ ಕತೆಗಳು ದಟ್ಟವಾಗಿ ನಿರೂಪಿಸುತ್ತವೆ. ಪಶ್ಚಾತ್ತಾಪ ಇವರ ಪ್ರಮುಖ ಕತೆಗಳಲ್ಲಿ ಒಂದು. ಈ ಕತೆ ಕೌಟುಂಬಿಕ ಬದುಕಿನ ತಲ್ಲಣಗಳನ್ನು ನಿರೂಪಿಸುವ ಜೊತೆಯಲ್ಲಿ ಜೀವನ ಮೀಮಾಂಸೆಯನ್ನು ಹೇಳುವ ನೆಲೆಯಲ್ಲಿಯೇ ಭಾರತೀಯ ಪರಂಪರೆಯ ಚಿಂತನೆಯ ಗ್ರಹಿಕೆಯನ್ನು ಆಗು ಮಾಡುತ್ತದೆ. ಸುಬ್ಬು ಅವನ ಅಪ್ಪನ ಆಣತಿಯಂತೆ ಶಾರದೆಯನ್ನು ಲಗ್ನವಾಗುತ್ತಾನೆ. ಶಾರದೆಯ ಸುಬ್ಬುವಿನ ಯೋಗಕ್ಷೇಮ, ಭೌತಿಕ ಸುಖವನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ತನ್ನ ಬದುಕು ಎಂದರೆ ತಾನು ನಡೆಯುವ ದಾರಿ, ಅದು ಮಡಿ, ಮೈಲಿಗೆ, ಆಚಾರ, ಧರ್ಮ, ಉಪವಾಸ ಎಂದೆಲ್ಲ ಕಾಲ ಕಳೆಯುತ್ತಾಳೆ. ಸುಬ್ಬುವಿಗೆ ತನ್ನ ಹೆಂಡತಿಯ ವರ್ತನೆ ಹೊಂದಿಕೆಯಾಗಲಿಲ್ಲ. ಬೇಸತ್ತು ತನ್ನ ಗೆಳೆಯನಾದ ವಿಶ್ವನಾಥನ ಮನೆಯಲ್ಲಿ ಕಾಲ ಕಳೆಯುವುದಕ್ಕೆ ಆರಂಭಿಸುತ್ತಾನೆ. ಹೀಗೆ ಅಲ್ಲಿ ಕಾಲ ಕಳೆಯುತ್ತಿದ್ದ ಸುಬ್ಬುವಿಗೆ ಅವರ ಮನೆಯಲ್ಲಿ ಪರಿಚಯವಾದ ಬಾಲವಿಧವೆ ಸರಸ್ವತಿ ನೆಚ್ಚಿಕೆಯಾಗುತ್ತಾಳೆ. ಅವಳನ್ನೇ ಲಗ್ನವಾಗಲು ನಿರ್ಧರಿಸುತ್ತಾನೆ. ಶಾರದೆಯು ಗಂಡನ ವರ್ತನೆಯನ್ನು ಕಂಡು ಮನನೊಂದು ತವರು ಮನೆಗೆ ಬಂದು ಮತ್ತೆ ಧ್ಯಾನ, ಪೂಜೆ, ಉಪವಾಸ ಎಂಬಿತ್ಯಾದಿ ಚಟುವಟಿಕೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಬದುಕು ಸಾಗಿಸುತ್ತಾಳೆ. ಕೆಲವು ವರ್ಷಗಳ ನಂತರ ಸುಬ್ಬು ಶಾರದ ಮನೆಗೆ ಬಂದು ಹಿಂದಿನ ಘಟನೆಗಳನ್ನೆಲ್ಲ ಮರೆತು ನನ್ನ ಹೆಂಡತಿಯಾಗಿ ಬಾ, ಹೊಸ ಬದುಕು ನಡೆಸುವ ಅಂತ ಕರೆಯುತ್ತಾನೆ. ಶಾರದೆ ಆ ಕ್ಷಣಕ್ಕೆ ಸರಸ್ವತಿ ಎಲ್ಲಿ ಎಂದು ಕೇಳುತ್ತಾಳೆ. ಅವಳು ತೀರಿ ಹೋದಳು, ಅವಳಿಗೆ ಒಂದು ಮಗು ಇದೆ ಎಂದಾಗ ನಾನು ನಿಮ್ಮ ಮನೆಗೆ ಬರುವುದಿಲ್ಲ, ಇಲ್ಲಿಯೇ ತವರು ಮನೆಯಲ್ಲೇ ಇದ್ದುಕೊಂಡು ನಿಮ್ಮ ಆ ಮಗುವನ್ನು ನಾನು ಸಾಕುತ್ತೇನೆ ಎನ್ನುತ್ತಾಳೆ. ಕತೆಗಾರ್ತಿಯು ಆ ಕಾಲಮಾನದ ಸಾಮಾಜಿಕ ಸ್ಥಿತಿಯನ್ನು, ಗಂಡು ಹೆಣ್ಣುಗಳು ನಡೆಯುತ್ತಿದ್ದ ಬಗೆ, ಕೌಟುಂಬಿಕವಾಗಿ ಛಿದ್ರವಾಗುತ್ತಿದ್ದ ಸಂಬಂಧಗಳ ನೆಲೆಯನ್ನು ವಿವೇಚಿಸುವ ಮೂಲಕ ಇಬ್ಬರ ಬದುಕನ್ನು ಅರ್ಥ ಮಾಡಿಕೊಂಡು ನಡೆಯಬೇಕು ಎಂಬ ಸ್ಥಳೀಯವಾದ ತಾತ್ವಿಕತೆಯನ್ನು ಕಥೆಯಲ್ಲಿ ಕಟ್ಟುತ್ತಾರೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ H V ಸಾವಿತ್ರಮ್ಮ ಅವರ ಪಶ್ಚಾತ್ತಾಪ ಕಥೆ. ಪ್ರಸ್ತುತಿ ಡಾಕ್ಟರ್ ಸುಬ್ರಹ್ಮಣ್ಯ ಸಿ ಕುಂದೂರು. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.